ನನಗನ್ಸುತ್ತೆ ಅಷ್ಟೇ ಇಪ್ಪತ್ತೈದು ಜನ ಕಾರ್ಯಕ್ರಮಕ್ಕೆ ಬರ್ತೀರಿ ಅಂತ ಅನ್ಕೊಂಡಿದ್ದೀನಿ ಉಳಿದವ್ರು ಬರೋದಿದ್ರೆ ನಿನ್ನೆ ಬರಬೇಕಾಗಿತ್ತು ಅಥವಾ ಬರಲ್ಲ ಅಂತ ತಮ್ಮಿಂದ ಮೆಸೇಜ್ ಆದ್ರೂ ತಿಳಿಬೇಕಾಗಿತ್ತು ಹಾಗಾಗಿ ಇದರಿಂದ ಇವತ್ತು ಈ ಶಿವಮೊಗ್ಗದಲ್ಲಿ ಭಾಗವಹಿಸ್ತಾ ಇರೋರು ಇಪ್ಪತ್ತೈದೇ ಜನ ಅಂತ ನಾನು ಅನ್ಕೊಂಡಿದ್ದೀನಿ ಯಾಕೆಂದ್ರೆ ರಿವಿಷನ್ ಆಫ್ಲೈನ್ ಬರದೇ ಹೋದ್ರೆ ವೇದಿಕೆಯಲ್ಲಿ ನಿಮಗೆ ಕೂರೋಕೆ ಅವಕಾಶ ಇರಲ್ಲ ಹಾಗಾಗಿ ನಿಮ್ಮ ಸಂಖ್ಯೆಯನ್ನು ನಾನು ಇಪ್ಪತ್ತೈದಕ್ಕೆ ಸೀಮಿತ ಮಾಡಬಹುದೇ ಅದನ್ನು ನೀವು ನನಗೆ ಉತ್ತರ ಕೊಡಬೇಕು ಇವತ್ತು ಲಾಸ್ಟ್ ಮೇಲೆ ಯಾಕೆಂದ್ರೆ ಕಾರ್ಯಕ್ರಮದ ವ್ಯವಸ್ಥೆ ಮಾಡೋವರಿಗೆ ಆಯೋಜಕರಿಗೆ ಸಮಸ್ಯೆ ಆಗಬಾರ್ದು ಎಷ್ಟು ಜನ ಬಂದರು ಎಷ್ಟು ಜನ ಓದ್ತಾರೆ ಯಾವ ರೀತಿ ವ್ಯವಸ್ಥೆ ಮಾಡ್ಕೊಬೇಕು ಮೈಕಿನ ವ್ಯವಸ್ಥೆ ಮಾಡಬೇಕು ಎಲ್ಲದೂ ಆಲೋಚನೆ ಮಾಡಬೇಕಾಗುತ್ತೆ ಅದಕ್ಕೋಸ್ಕರ ದಯಮಾಡಿ ಶಿವಮೊಗ್ಗದಲ್ಲಿ ಭಾಗವಹಿಸಿರ್ತಕ್ಕಂಥವರು ಈ ಒಂದು ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ ಅದಕ್ಕಾಗಿ ನಿನ್ನೆ ಬಂದಂತ ಇಪ್ಪತ್ತೈದು ಜನ ನಮಗೆ ಕೌಂಟ್ಸ್ ಸಿಕ್ಕಿದ್ದಾರೆ ನಮಗೆ ಇಬ್ಬರೇ ಕಲ್ತ್ರು ಜನ ಕಲ್ ನಾವು ಮಾಡೋ ಕೆಲಸ ಒಂದೇ ಬೆಂಗಳೂರಿನಲ್ಲಿ ಹೊರಗಡೆ ಅಮೆರಿಕಾದಲ್ಲಿ ಎಲ್ಲ ಕಡೆ ಸೇರಿ ಒಂದೂವರೆ ಸಾವಿರ ಜನ ಕಲಿತಾ ಇದ್ದಾರೆ ಇದು ಒಂದೂವರೆ ಸಾವಿರ ಜನ ತ್ರೋಟ್ ವರ್ಲ್ಡ್ ಈ ಕ್ಲಾಸಸ್ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ ಈ ಕ್ಲಾಸಸ್ ಅವ್ರಿಗೆ ಉಪಯೋಗ ಆಗ್ತಾ ಇದೆ ಶಿವಮೊಗ್ಗದಲ್ಲಿ ಎಷ್ಟು ಜನ ಅಂತ ನಂಗೆ ಇನ್ನು ವಾಸ್ತವಿಕವಾಗಿ ನೂರು ಜನಕ್ಕೂ ಜಾ ದಾಟಿದ ಸಂಖ್ಯೆ ನಮಗೆ ಶಿವಮೊಗ್ಗದವ್ರು ಇದ್ರು ಪ್ರಾರಂಭಿಕ ಹಂತದಲ್ಲಿ ಮಾತ್ರ ಬಂದ್ರು ಅಂತ ಕಾಣುತ್ತೆ ಅನಂತರದಲ್ಲಿ ಅವರು ಕ್ಲಾಸ್ಗಳಲ್ಲಿ ಅಟೆಂಡ್ ಹೇಗಿರುತ್ತೆ ನೋಡೋಣ ಅಂತ ಅಂದ್ಕೊಂಡು ಮನೇಲಿ ಸೈಲೆಂಟ್ ಆದ್ರು ಅಂತ ಕಾಣುತ್ತೆ ಅದಕ್ಕೋಸ್ಕರ ನಿನ್ನೆ ರಿವಿಷನ್ ಕ್ಲಾಸಿಗೆ ಬರಲಿಲ್ಲ ಬರೋಕ್ ಆಗಲ್ಲ ಅಂತಾನು ನಮ್ಗೆ ಮೆಸೇಜ್ ಹಾಕಲಿಲ್ಲ ಹಾಗಾಗಿ ನಾವು ನಿನ್ನೆ ತರಗತಿಯ ಆಧಾರಿತವಾಗಿ ಇಪ್ಪತ್ತೈದೇ ಜನ ಕಾರ್ಯಕ್ರಮಕ್ಕೆ ಬರುತ್ತಾರೆ ಅಂತ ಭಾವಿಸಬಹುದೇ ಅಂತ ತಮ್ಮಲ್ಲಿ ಪ್ರಶ್ನೆಯನ್ನ ಇಡುತ್ತಿದ್ದೇನೆ ಏಕೆಂದ್ರೆ ಇಪ್ಪತ್ತೆರಡನೇ ತಾರೀಕೆ ಕಾರ್ಯಕ್ರಮ ಇನ್ನೊಂದು ರಿಹರ್ಸಲ್ ಆಗತ್ತೆ ಗ್ಯಾರಂಟಿ ಇಲ್ಲ ನಮ್ಮ ಕೆಲಸದ ಒತ್ತಡಗಳ ಮಧ್ಯೆ ಈಗ ನಾನು ನಿನ್ನೆ ಹೇಳಿಕೊಟ್ಟಂತಹ ನಗರ ಸಂಕೀರ್ತನೆಯ ಗೋಸ್ಕರ ಮಾಡಿಕೊಂಡಂತಹ ಒಂದು ಗೀತೆಯನ್ನ ದೇವನ ಇವಾಗ ನಾನು ಹೇಳಿಕೊಡ್ತೇನೆ

ो तिरुपरला काम विदल विदल्य कार्य कार्या

කම වවිුකා නිිෂ්ි දමනිිෂ්න මඩවිරද ම

kulu seve maadi diralla guru gala seve guru gala seve gala guru gala seve maadi diralla maadi maadi di maadi diralla seve maadi diralla guru gala seve maadi diralla maadi di maadi di maadi ಗುರುತೀ ಗುರು ತಗಿ ಆ ಗುರುಗಳ ಮಾಡಿದಿರಲ್ಲ ಗುರು

ಗುರು ಬೇಭಸೆನೆ ಮಾಡಿ ಮಾಡಿರೇ

ಗಮಿಧರ ಬದಲ ரிய ஆக தியது நரூபரி வந்த ஆக ஆகமீ நரபி e é, ainda é, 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 é.

സുമ്മിരല്ല

തുംവനിയോഗവ മരുവിരല്ല തുളയ നഗടെന്നാ ബ്രഹ്മനേ പുനരവികലന പാദകേ ബ്രഹ്മനേ പുനരവികലന പാദകേ വികലന പാദകേ വികലന പാദകേ എമ്മേ ബിട്ടു നീ ഉയരകളയൂ മാ കേന്ദനിമേ

ಕೊಲ್ಲಿಗೆ ಶರಣರ ಕದೆಗಳ ಬೇಡುದ ಇನ್ನದ ನುಡಿಯ ನುಡಿಯು ಮಿತ್ರವಲ್ಲ ಸೊಲ್ಲಿಗೆ ಶರಣರ ಕದೆಗಳ ಬೇಡುದ ಇನ್ನದ ನುಡಿಯ ನುಡಿಯು ಮಿತ್ರವಲ್ಲ ಎಲ್ಲಾನು ಬರ್ವೇ ಶಿಬಿರ ಮಾಡ್ತಾ ಇರೋದೆ ನಮ್ಮ ಪುರಂದ್ರದಾಸರ ಆರಾಧನೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ತಾವು ನಿಜವಾಗ್ಲೂ ಕಲಿತಿದ್ದೀರಿ ಕಲ್ತಿದ್ದಕ್ಕೆ ಒಂದು ಕೃತಜ್ಞತೆ ಇದೆ ಅಂದ್ರೆ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ಬೇಕು ರಿಹರ್ಸಲ್ ಕರೆದಾಗ ಬರ್ತೀನಿ ಬರಲ್ಲ ತಿಳಿಸ್ಬೇಕು ಅದು ಸಾಮಾನ್ಯವಾದಂತಹ ಒಂದು ಜ್ಞಾನ ಏನು ಬರ್ತೀರಿ ಬರಲ್ಲ ಏನು ತಿಳಿಸಲ್ಲ ರಿವಿಜನ್ ಮಾಡಕ್ ಬಂದ್ರೆ ನಾವು ಇಪ್ಪತ್ತೈದು ಜನ ಸೇರಲ್ಲ ಇಲ್ಲಿ ನೋಡಿದ್ರೆ ನೂರೈವತ್ತು ಜನ ಶಿವಮೊಗ್ಗದವರು ನೂರೈವತ್ತು ಜನ ಇದೆ ಹೆಸರು ಇದು ನಾವು ಏನಂತ ನಿಮ್ಮನ್ನು ಭಾವಿಸಬೇಕು ಅನ್ನಿ ಅರ್ಥ ಆಗಿಲ್ಲ ನೆಕ್ಸ್ಟ್ ನಾಳೆ ಇದಕ್ಕೆ ದಯವಿಟ್ಟು ಕೊಡಿ ಅಂತ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಯಾಕೆಂದ್ರೆ ಇಪ್ಪತ್ತೈದು ಜನ ಕಲ್ತಿದ್ರು ವ್ಯತ್ಯಾಸ ಇಲ್ಲ ಆದ್ರೆ ನಮ್ಮ ಕಾರ್ಯಕ್ರಮದ ಉದ್ದೇಶಕ್ಕೋಸ್ಕರ ಮಾಡಿದ್ದರಿಂದ ಕಾರ್ಯಕ್ರಮದಲ್ಲಿ ಕಲ್ತವರೆಲ್ಲ ಭಾಗವಹಿಸ್ಬೇಕು ಅಂತ ಬಯಸ್ತೀನಿ ಅದು ಒಂದು ನಿಮ್ಮಿಂದ ನಮಗೆ ಬೇಕಾದಂತಹ ವಿಷಯ ಉಳಿದಂತೆ ನೀವು ಕಲಿಬೇಕು ನೀವು ಉಳಿಸ್ಕೊಳ್ಬೇಕು ಅದಕ್ಕೋಸ್ಕರ ದಯಮಾಡಿ ತಿಳಿಸ್ಬೇಕು ಅಂತ ಎಲ್ಲ ಮಹಿಳೆಯರ ಶಿವಮೊಗ್ಗದಲ್ಲಿರ್ತಕ್ಕಂತಹ ಮಾತೆಯರಿಗೆ ಮಹಿಳೆಯರಿಗೆ ವಿನಂತಿಯನ್ನು ಮಾಡ್ಕೊಡ್ತೇನೆ ಎಲ್ಲರಿಗೂ ನಮಸ್ಕಾರ ಸಾಯಿರಾಮ